ಮತ್ತೊಮ್ಮೆ ನಿಮಗೆ ಶರಣ ಶರಣಾರ್ಥಿ. ಆತ್ಮೀಯರೇ, ನನಗೆ ಬಂದಂಥ ಜ್ಞಾನ ಸ್ವಯಾರ್ಜಿತ ಇದ್ದರೂ ಕೂಡ ಸಾವಿರಾರು ನೂರಾರು ಗುರುಗಳ ಹತ್ತಿರ ಹೋಗಿ ನೂರಾರು ಜ್ಞಾನಗಳನ್ನು ತಗೊಂಡು ನೂರಾರು ಡಿಗ್ರಿಗಳನ್ನು ಮುಗಿಸಿ ಕಲಿತಂಥ ಜ್ಞಾನ ಒಂದು ಕಡೆ ಆದಪ್ಪ ಅಂದ್ರೆ, ಯಾವಾಗ ನಮ್ಮ ಸಾಧಕರ ಜೊತೆಗೆ ಸಂಪರ್ಕ ಬಂತೋ, ಸಾಧಕರ ಅನುಭವಗಳಿಂದ, ಸಾಧಕರ ಏನು ಹೇಳಿಕೆಗಳಿಂದ, ಸಾಧಕರ ಅನುಭವಗಳಿಂದ ನಾನು ಕಲಿತದ್ದು ಭಾಳ ಅದ, ಭಾಳ ಅದ. ಯಾಕಂದರೆ ನೀವು ಅನೇಕ ವಿಚಾರಗಳನ್ನು, ಅನೇಕ ನೋವುಗಳನ್ನು, ಅನೇಕ ಸಮಸ್ಯೆಗಳನ್ನು ಹೇಳಿ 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 ಒಂದು ದೊಡ್ಡ ಜ್ಞಾನ ಕೊಟ್ಟಿದ್ದೀರಿ. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂದಂಗೆ ನೀವು ನಾನು ತೆಗೆದುಕೊಂಡ ಜ್ಞಾನವೇ ಬೇರೆ, ಪ್ರಾಕ್ಟಿಕಲಿ ನಿಮ್ಮಿಂದ ಕೇಳಿಕೊಂಡು ಪಡೆದಂಥ ಜ್ಞಾನವೇ ಬೇರೆ ಆಗಿದೆ ರೀ. ಅಂಥದ್ರೊಳಗೆ ಒಂದು ಪುಟ್ಟ ಜ್ಞಾನ ಏನಪ್ಪ ಅಂತಂದ್ರೆ, ನಿಮ್ಮ ಎಲ್ಲವನ್ನೂ ಕೇಳಿದ ಮೇಲೆ ನನಗೇನು ಅನ್ನಿಸ್ತದಪ್ಪ ಅಂದ್ರೆ, ನಿಮಗೆ ಯಾರಿಗೂ ಈ ಬದುಕಿನ ಬಗ್ಗೆ ಗೊತ್ತೇ ಆಗಲಿಲ್ಲ ಅಂತ. ಬದುಕು ಅಂದರೆ ಏನು ಗೊತ್ತಾಗಲಿಲ್ಲ, ಬದುಕನ್ನು ಹೇಗೆ ನಡೆಸಬೇಕು ಗೊತ್ತಾಗಲಿಲ್ಲ, ಹಾಂ ಈ ಬದುಕು ಅಂದರೆ ಏನು ಗೊತ್ತಾಗಲಿಲ್ಲ. ಎಂಥ ಈ ವಿಚಿತ್ರ ಅಲ್ಲ ಇದು. ಹೇಗೆ ಇದು ಹೇಗದಪ್ಪ ಅಂದ್ರೆ, ಸಮುದ್ರದೊಳಗಿನ ಮೀನು ಸಮುದ್ರದಾಗ ಅದ, ಅದಕ್ಕೆ ಒಂದು ಹೊಳೆಯಾನ ಮೀನು, ಅಲ್ಲಿ ಸಮುದ್ರ ಸಮುದ್ರಕ್ಕೆ ಹೊಳೆ ಕೂಡ್ತದಲ್ಲ, ನದಿ ಕೂಡ್ತದಲ್ಲ, ಆ ನದಿಯಾನ ಮೀನು ಸಮುದ್ರದ ಮೀನನ್ನು ಭೇಟಿ ಆತಂತ. ಅದಾಗ ಎರಡೂ ಕೇಳ್ತಾವೆ, ಮಾತಾಡ್ತಾವೆ, ನೀ ಎಲ್ಲಿದೆಯಪ್ಪ? ನಾ ಸಮುದ್ರದಾಗ ಅದೀನಿ. ಸಮುದ್ರ ಅಂದ್ರೆ ಏನು? ಗೊತ್ತಿಲ್ಲ, ಗೊತ್ತಿಲ್ಲ. ಸಮುದ್ರದಾಗ ಇದ್ದರೂ ಕೂಡ ಸಮುದ್ರ ಬಗ್ಗೆ ಗೊತ್ತಿಲ್ಲ, ನದಿಯೊಳಗಿದ್ದರೂ ಕೂಡ ನದಿಯೊಳಗೆ ಗೊತ್ತಿಲ್ಲ, ಬಾವಿಯೊಳಗಿದ್ದರೂ ಕೂಡ ಬಾವಿಯ ಆಳ ವಿಸ್ತಾರ ಅದ್ರ ಬಗ್ಗೆ ಏನೇನೂ ಗೊತ್ತಿಲ್ಲ. ಬಾವಿ ಮೀನಿಗೆ ಬಾವಿಯ ಬಗ್ಗೆ ಗೊತ್ತಿಲ್ಲ, ನದಿಯ ಮೀನಿಗೆ ನದಿಯ ಬಗ್ಗೆ ಗೊತ್ತಿಲ್ಲ, ಸಮುದ್ರದ ಮೀನಿಗೆ ಸಮುದ್ರದೇ ಗೊತ್ತಿಲ್ಲ. ಹೀಗೆ ಬದುಕಿನೊಳಗಿದ್ದು ಕೂಡ, ಬದುಕನ್ನು ನಡೆಸ್ತಾ ಇದ್ದಾಗ್ಯೂ ಕೂಡ what is life, ಇದು ಜೀವನ ಅಂದರೆ ಏನು ಗೊತ್ತಿಲ್ಲ, ಬದುಕು ಅಂದರೆ ಏನು ಗೊತ್ತಿಲ್ಲ ನಮಗೆ. ಇದಕ್ಕೆ ಏನು ಹೇಳಬೇಕು? ಹ್ಞೂ ಎಷ್ಟು ಅಜ್ಞಾನಿಗಳಲ್ಲ ನಾವು. ಬದುಕು ಬದುಕ ಮಾಡ ಬದುಕು ಮಾಡಕತ್ತೀವಿ ರೀ ನಾವು, ಬದುಕಿದ್ದೀವಿ. ನಮ್ಮ ಸಂಸಾರದ ಒಂದು ದೊಡ್ಡ ಬದುಕದ, ಆ ಬದುಕಿನ ಸಂತೃಪ್ತಿಯನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಬದುಕು ಹೇಗಾಗಿದೆಯಪ್ಪ ಅಂದ್ರೆ, ನೀರೊಳಗಿದ್ದೂ ಬಾಯಾರಿ ಸತ್ತಂತೆ.
ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಆಗಿದೆ. ಅಗಸ ನೀರಿನೊಳಗದನ ಒಂದು ಕೆರೆ, ದೊಡ್ಡ ಕೆರೆ, ಒಂದು ಒಗ್ಯಾನ ಕಲ್ಲು ಹಾಕ್ಯಾನ, ಎಲ್ಲಾರ್ದು ಒಗ್ಯಾನ ತೊಗೊಂಡು ಹೋಗ್ಯಾನ, ಸಬ್ಕಾರ ನೀರಾಗ ಎದ್ಯಾನ, ಸಬ್ಕಾರ ತೊಗೊಂಡು ದಾಬ್ ದಾಬ್ ಹೊಡೆದು ಸ್ವಚ್ಛ ಮಾಡಕತ್ಯಾನ, ಹಿಂಗೆ ಎತ್ತನ ಹಿಂಗೆ ಹೊಡಿತಾನ, ಕೆರೆಯಾಗ ಅದಾನ, ಆದ್ರೆ ನೀರಡಿಕೆ ಆಗತ್ತ ನೀರಡಿಕೆ ಆಗತ್ತ ನೀರಡಿಕೆ ಆಗತ್ತ, ಕುಡಿಯಾಕ ಆಗವಲ್ದ ಅವನಿಗೆ. ಯಾಕಂದ್ರೆ ತಾನು ಸುತ್ತಲೂ ಹೊಲಸು ಮಾಡ್ಕೊಂಡಾನ. ಸಬ್ಕಾರದ ಹೊಲಸು, ಅಂಗ್ಯಾನ ಹೊಲಸು, ಲುಂಗ್ಯಾನ ಹೊಲಸು, ಸೀರ್ಯಾನ ಹೊಲಸು, ತನ್ನ ಸುತ್ತಲೂ ಸಬಕಾರ ಹಚ್ಚಿದ ನೀರೇ ತುಂಬಿ ಅದು ಹ್ಯಾಂಗೆ ಕುಡಿತಾನ ಅವ್ಗೆ ಗೊತ್ತದ, ನಾನು ಇದನ್ನು ಹೊಲಸು ಮಾಡಿದ್ದೀನಿ, ಕುಡಿಯೋಕೆ ಆಗೋದಿಲ್ಲ ಅಂತ ತಿಳ್ಕೊಂಡು. ಹಂಗೆ ನೀವು ಬದುಕಿನೊಳಗೆ ಸುಖ ಪಡಕ್ಕೆ ಹೊಂಟ್ರಿ, ಆದ್ರೆ ನಿಮ್ಮ ಸುತ್ತಲೂ ಬದುಕನ್ನು ನಡೆಸ್ತಾ ಇದ್ದರೂ ಕೂಡ, ಬದುಕಿನೊಳಗೆ ಇದ್ದಾಗ್ಯೂ ಕೂಡ ಆ ಬದುಕಿನ್ಯಾಗ ಹೊಲಸು ಮಾಡಿದ್ದ ನೀರದಲ್ಲ, ನೀವೇ ಹೊಲಸು ಮಾಡ್ಕೊಂಡಿರಿ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಇಂಥ ದುರ್ಗುಣಗಳಿಂದ, ಸದ್ಗುಣಗಳಿಂದ, ಆರು ಗುಣಗಳಿಂದ ಸತ್ಯಾನಾಶ ಮಾಡಿರಿ ನಿಮ್ಮ ಬದುಕನ್ನು ನೀವೇ. ಹ್ಞೂ ಅಂದಾಗ ಸುಖ, ಶಾಂತಿ, ನೆಮ್ಮದಿ ಸಿಗಂದ್ರೆ ಹೆಂಗೆ ಸಿಗುತ್ತೀರಿ? ಹ್ಞೂ ಎಷ್ಟು ಅಜ್ಞಾನ, ಎಷ್ಟು ಅಜ್ಞಾನ ನಿಮಗೆಲ್ಲ ಗೊತ್ತದ, ಅದರಿಂದ ಹೊರಗೆ ಬರಾಕ್ತಾ ಇರಲಿಲ್ಲ, ಬದುಕಿನ ಬಗ್ಗೆ ತಿಳ್ಕೊಳಕ್ತಾ ಇರಲಿಲ್ಲ, what is life ಅನ್ನೋದು ಗೊತ್ತಿಲ್ಲ, ಯಾಕೆ ಈ ಲೋಕಕ್ಕೆ ಬಂದೀವಿ ಗೊತ್ತಿಲ್ಲ, ಯಾವ ಪರ್ಪಸ್ ಇಟ್ಕೊಂಡು ಬಂದೀವಿ ಗೊತ್ತಿಲ್ಲ, ಹ್ಞೂ ಏನು ಮಾಡಾಕತ್ತೀವಿ ಗೊತ್ತಿಲ್ಲ. ಸುಮ್ಮನೆ ರೀ, ಸುಮ್ಮನೆ ನಡೆದೈತ ನಡೆದೈತ ಹೀಗೆ ಕುರಿಗಿಳ್ತಾರ. ಹ್ಞೂ ಒಂದಿನ ಹುಡ್ತೀವಿ, ದೊಡ್ಡವ್ರು ಹಾಕೀವಿ, ಎಲ್ಲರ ಜೊತೆ ಕೂತ್ಕೊತೀವಿ, ಎಲ್ಲರ ಜೊತೆ ಮಾತಾಡ್ತೀವಿ, ಎಲ್ಲರ ಜೊತೆ ಊಟ ಮಾಡ್ತೀವಿ, ಎಲ್ಲರ ಜೊತೆ ಬದುಕು ಮಾಡ್ತೀವಿ, ಎಲ್ಲರ ಜೊತೆ ನೌಕರಿ ಮಾಡ್ತೀವಿ, ಗಳಿಸ್ತೀವಿ, ಉಣ್ತೀವಿ, ತಿಂತೀವಿ, ಒಂದು ದಿವಸ ಗೊಟಕ್ಕಂದು ಹೋಗ್ತೀವಿ. ಇಷ್ಟೇ ಬದುಕು ಅಂತ ತಿಳ್ಕೊಂಡ್ಬಿಟ್ಟಿವಿ. ಬದುಕಿನ ಪ್ರಮಾಣ, ಬದುಕಿನ ಅವಸ್ಥೆ, ಬದುಕು ಅಂದರೆ ಇಷ್ಟೇ ಅಂತ ಬ್ರ್ಯಾಂಡೆಡ್ ಆಗಿಬಿಟ್ಟಿದೆ. ಒಂದಿಷ್ಟು ನೋವು, ಒಂದಿಷ್ಟು ಅಳುವು, ಒಂದಿಷ್ಟು ಮಜಾ, ಒಂದಿಷ್ಟು ಸಂಭ್ರಮ, ಒಂದಿಷ್ಟು ದ್ವೇಷ, ಒಂದಿಷ್ಟು ರೋಷ, ಒಂದಿಷ್ಟು ಮತ್ಸರ, ಒಂದಿಷ್ಟು ಎಲ್ಲ ಎಂಜಾಯ್ ಮಾಡಕತ್ತೀರಿ. ಆದರೆ ಯಾಕೆ ಅದೆಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ದಯವಿಟ್ಟು what is life ಅಂತ ತಿಳ್ಕೊರಿ. ಈ ಬದುಕು ಅಂದರೆ ಏನು ಅಂತ ತಿಳ್ಕೊಳ್ಳಿ. ಇಲ್ಲಿ ಈ ಬದುಕನ್ನು ಹೇಗೆ ನಡೆಸ್ತಾ ಇದ್ದೀರಿ ತಿಳ್ಕೊಳ್ಳಿ. ಈ ನಿಮ್ಮ ಸಂಭ್ರಮ, ನಿಮ್ಮ ಆನಂದಕ್ಕೆ ಕಾರಣದರವರು ಯಾರು ತಿಳ್ಕೊಳ್ಳಿ, ಅವರಿಗೆ thanks ಹೇಳಿ. ಬರೀ ನಿಮಗೆ ದ್ವೇಷ ಮಾಡೋದು ಗೊತ್ತದ, ಹಾಂ ದ್ವೇಷ ಮಾಡೋದು ಗೊತ್ತದ, ರೋಷ ಮಾಡೋದು ಗೊತ್ತದ, ಹಾಂ ಮತ್ಸರ ಗೊತ್ತದ, ಹೌದಾ? ಬಟ್ ಬದುಕಿನೊಳಗೆ ನಿಮ್ಮ ಜೊತೆ ಬದುಕನ್ನು ಹಸನ ಮಾಡ್ತಕ್ಕಂಥ ಜನ ನಿಮ್ಮೊಡನೆ ಇದ್ದಾರೆ, ಅದು ಗೊತ್ತಾಗಲಿಲ್ಲ. ನಿಮ್ಮೊಡನೆ ಇದ್ದು ಬೆನ್ನ ಚೂರಿ ಹಿರಿತಗತ್ತಾರ, ಅದೂ ಗೊತ್ತಾಗಲಿಲ್ಲ. ಎಂಥ ಬದುಕು ಮಾಡಕತ್ತೀವಿ ಯಪ್ಪ.
ಯಾಕ್ರಿ ಇದೆಲ್ಲ? ಮತ್ತು ಯಾವಾಗ ನೀವು ಸುಧಾರಿಸ್ಕೊಳ್ಳೋದು? ಮತ್ತು ಇದರಲ್ಲಿ ನಿಮಗೆ ಯಾರು ಹೇಳ್ತಾರೆ? ಹಾಂ, ಯಾರು ಹೇಳ್ತಾರೆ? ನಿಮಗೆ ಸ್ವಯಂ ಜ್ಞಾನ ಇಲ್ಲ, ಜ್ಞಾನ ತಗೊಂಡು ಕಾತ್ರನೂ ಇಲ್ಲ, ಇಂಥದ್ದೊಂದು ಜ್ಞಾನ ಐತೆ ಅನ್ನೋದು ಗೊತ್ತಿಲ್ಲ. ನಿಮ್ಗೆ ಗೊತ್ತಿರೋದು ಹಣ ಮಾಡೋದು, ಹಣ ಮಾಡೋದು, ಹಣ ಮಾಡೋದು, ಮತ್ತು ಮಕ್ಕಳ ಕೈಯಾಗಿಟ್ಟು ಸಾಯೋದು ಒಂದು ದಿವಸ. ಹಾಂ, ದುಡಿತೀರಿ, ಎಷ್ಟು ದುಡಿತೀರಿ? ಇವನು ಅವನ ಊಟ ಮಾಡಲಿಲ್ಲ, ತಿನ್ನಲಿಲ್ಲ, ಉಣ್ಲಿಲ್ಲ, ಗಳಿಸಿದ ರೊಕ್ಕದ ಮಜಾ ನೀವು ಮಾಡಲಿಲ್ಲ. ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಅನ್ನೋದನ್ನು ನಿಜ ಮಾಡಿ ಒಂದು ದಿವಸ ಸತ್ತು ಹೋಗ್ತೀರಿ ಅಷ್ಟೇ. ಏನು ಹೇಳಬೇಕು ನಿಮ್ಮ ಬದುಕಿಗೆ? ಹ್ಞೂ ನಾನಿದನ್ನು ನಿಮಗೆ ಬುದ್ಧಿವಾದ ಹೇಳ್ತಿರಲ್ಲ, ನೀವು ನನ್ನನ್ನು ಲೈಕ್ ಮಾಡೋದಿಲ್ಲ, ನಾನು ಲೈಕ್ ಕೊಡೋದಿಲ್ಲ. ನೀವು ಕೊಡೋದು ಯಾತಕ್ಕೆ ಅನ್ನೋದು ನನ್ನ ಪಕ್ಕ ಗೊತ್ತದ. ಬಟ್ ನಾನು ಅದೇ ಹೋಗೋದ ಹೋಗ್ತಾ ಇರಲಿಲ್ಲ. ಯಾಕಂದರೆ ಇಡೀ ಲೋಕನ ಹಂಗದ, ಇಡೀ ಲೋಕನ ಹಂಗದ, ನಿಮಗೆ ಫೀಡ್ ಮಾಡೋದ ಹಂಗದ. ಏನು ಮಾಡೋದು ಹೇಳಿ? ಹ್ಞೂ ಭ್ರಮ ಫೀಡ್ ಮಾಡಕತ್ತಾರೆ ನಿಮಗೆ, ಭ್ರಮ, ಇಲ್ಯೂಜರಿ, ಇಲ್ಯೂಷನ್. ಆದ ಕಾರಣ ಯಾರು ಹಿತವರು, ಯಾರು ಹಿತವರು ನಿಮ್ಮೊಡನೆ ಇರುವವರ ಮಧ್ಯೆ ವಿಚಾರ ಮಾಡಿಕೊಳ್ಳಿ. ನಿಮಗೆ ಸೀರೆ ಬಿಚ್ಚಿ ತೋರಿಸುವವರು, ತಮ್ಮ ಸ್ತನಗಳನ್ನು ತೋರಿಸುವವರು ಹಿತವರಾಗ್ಯಾರ. ಹ್ಞೂ ಮಾಟ ಮಂತ್ರ ತಂತ್ರದ ಬಗ್ಗೆ ಹೇಳುವವರು ಹಿತವರ ಆಗ್ಯಾರ. ಅದನ್ನೇ ಒಪ್ಕೊಂಡ್ಬಿಟ್ಟಿರಿ. ಎಷ್ಟು ವಿಚಿತ್ರಲ್ಲ. ನನ್ನ ನೋಡಿ ನೋಡಿ ಸಾಕಾಗಿದೆ. ಹಾಂ, ಸತ್ಯ ಅನ್ನೋ ನನಗೆ ಗೊತ್ತಾಗಿದೆ. ಆದಾಗ್ಯೂ ಸಹಿತ ಲೋಕದೊಳಗೆ ಹಾಂ ಹೆಂಗಿರಬೇಕು ಅನ್ನೋದು ನನಗೆ ಗೊತ್ತದ. ಅದಕ್ಕೆ ಆಧ್ಯಾತ್ಮನ ಬೋಧನೆ ಮಾಡ್ತಾಯಿದ್ರು ಕೂಡ ನಿನಗೆ ಲೈಕ್ ಆಗುವುದಿಲ್ಲ ಅನ್ನೋ ಗೊತ್ತಿದ್ದರೂ ಕೂಡ ಅವಾಗ ಅವಾಗ ನಡುವೆ ಲೌಕಿಕ ಬದುಕನ್ನು ಸುಧಾರಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅನ್ನೋದು ನನಗೆ ಮನಸ್ಸು ಇರ್ದಿದ್ರೂ ಕೂಡ ಹಾಗೆ ಮಾಡಿರಿ, ಹೀಗೆ ಮಾಡಿರಿ ಅಂತ ಹೇಳ್ತೀನಿ. ಒಂದು ಸತ್ಯ ನನಗೆ ಗೊತ್ತದ, ಏನು ಮಾಡಿದರೂ ನಿಮಗೆ ಸುಖ ಸಿಗೋದಿಲ್ಲ, ಏನು ಮಾಡಿದರೂ ನಿಮಗೆ ಜ್ಞಾನ ಬರೋದಿಲ್ಲ, ಏನು ಮಾಡಿದರೂ ನಿಮಗೆ ಆನಂದ ಸಿಗೋದಿಲ್ಲ ಅನ್ನೋ ಸತ್ಯ ಗೊತ್ತಿದ್ದರೂ ಕೂಡ ನಾನು ಒಂದು ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ವ್ಯರ್ಥ ಪ್ರಯತ್ನ ವ್ಯರ್ಥ ಅನ್ನೋ ಆಗದಂತೆ ನೀವು ಸ್ವಲ್ಪ ಸುಧಾರಿಸ್ಕೊಳ್ಳಿ. ಶರಣ ಶರಣಾರ್ಥಿ.